ಜಯ ದೇವ ಜಯ ದೇವ ದತ್ತ ಅವಧೂತ ಓ ಸಾಯಿ ಅವಧೂತ, ಸೋಡುನಿ ಕರತವ ಚರಣಿ ठेवी तू माता. जय देव जय देव. ಅವತರಿಸಿ ತೂ ಏತ ಧರ್ಮಾರ್ಥೆ ಗ್ಲಾನಿ, ನಾಸಿಕ ನಾಹಿ ತೂ ದಾವಿಸಿ ನಿಜ ಭಜನಿ, ದಾವಿಸಿ ನಾನಾ ಲೀಲಾ ಅಸಂಖ್ಯ ರೂಪಾನಿ, ಹರಿಸಿ ದೀನಾಂಚೆ ತೂ ಸಂಕಟ ದಿನ ರಜನಿ. ಜಯ ದೇವ ಜಯ ದೇವ್ ಜಯ ದೇವ ಜಯ ದೇವ ದತ್ತ ಅವಧೂತ ಓ ಸಾಯಿ ಅವಧೂತ, ಯುವನ ಸ್ವರೂಪಿ ಏಕ್ಯಾ ದರ್ಶನ ತ್ವಾದಿದಲೆ, ಸಂಶಯ ನಿರಸುನಿಯಾ ತದವೈತಾ ದಾಖವಿಲೆ, ಗೋಪಿಚಂದ ಮಂದ ತ್ವಾಚಿ ಉದ್ಧರಿಲೆ, ಮೋಮಿನ ವಂಶಿ ಜನ್ಮುನಿ ಲೋಕಾಂತಾರಿಯಲೇ. ಜಯ ದೇವ ಜಯ ದೇವ್ ಜಯ ದೇವ ಜಯ ದೇವ ದತ್ತ ಅವಧೂತ ಓ ಸಾಯಿ ಅವಧೂತ, ಭೇದನ ತತ್ವ ಹಿಂದೂ ಯುವನಾಂಚ ಕಾಹಿ, ದಾವಾಯಾಸಿ झाला ಪುನರಪಿ ನರದೇಹಿ, ಪಾಹಸಿ ಪ್ರೇಮಾನೆ ತೂ ಹಿಂದೂ ಯುವನಾಹಿ, ದಾವಿಸಿ ಆತ್ಮಾವಾನೆ ವ್ಯಾಪಕ ಸಾಯಿ. ಜಯ ದೇವ ಜಯ ದೇವ್ ಜಯ ದೇವ ಜಯ ದೇವ ದತ್ತ ಅವಧೂತ ಓ ಸಾಯಿ ಅವಧೂತ, ದೇವಾ ಸಾಯಿನಾಥ ತತ್ಪದನತವಾಹೆ, ಪರಮಾಯಾ ಮೋಹಿತ ಜನಮೋಚನ ಜನಿವಾವೆ, ತತ್ಕೃಪಯಾ ಸಕಲಾಂಚೆ ಸಂಕಟ ನಿರಸಾವೆ, ದೇಶಿಲ ತರಿದೆ ತ್ವಜ್ಜತ ಕೃಷ್ಣಾನೆ ಗಾವೆ. ಜಯ ದೇವ ಜಯ ದೇವ್ ಜಯ ದೇವ ಜಯ ದೇವ ದತ್ತ ಅವಧೂತ ಓ ಸಾಯಿ ಅವಧೂತ, ಸೋಡುನಿ ಕರತವ ಚರಣಿ ठेवीಲು ಮಾತಾ. ಜಯ ದೇವ ಜಯ ದೇವ್. ಓಂ ಸಾಯಿರಾಮ್, ಸಾಯಿ ಪ್ರಣಾಮ್. ಪ್ರಾರ್ಥನೆ ಆದ ಮೇಲೆ ಸೂಚನೆಯನ್ನು ದಾಮು ಅಣ್ಣ ಅವರ ಮೂಲಕ ಸಾಯಿಬಾಬಾ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಈ ಕೆಳಕಂಡ ಎರಡು ಪ್ರಶ್ನೆಗಳನ್ನು ವಿಚಾರ ಮಾಡಿಕೊಂಡು ಬಾಬಾ ಅವರ ಮುಂದೆ ಕುಳಿತಾಗ ದೊರಕಿದ ಉತ್ತರಗಳು ಈ ರೀತಿ ಇವೆ. ದಾಮು ಪಂಡಿತರು ಹೇಳಿದಂತೆ, ನಿಮ್ಮ ಹತ್ತಿರ ಅನೇಕ ಗುಂಪು ಗುಂಪಾಗಿ ಜನರು ಬರುತ್ತಾರೆ, ಭಕ್ತಾದಿಗಳು ಬರುತ್ತಾರೆ, ಅವರೆಲ್ಲರಿಗೂ ಫಲ ದೊರೆಯುವುದೇ? ಬಾಬಾ ಅವರ ಉತ್ತರ ಹೀಗಿದೆ ಈ ಪ್ರಶ್ನೆಗೆ. ಪುಷ್ಪಭರಿತವಾದ ಮಾವಿನ ವೃಕ್ಷವನ್ನು ನೋಡು. ಆ ಹೂವುಗಳೆಲ್ಲ ಫಲವಾದರೆ ಎಷ್ಟು ಒಳಿತು. ಆದರೆ ಎಲ್ಲವೂ ಹಣ್ಣಾಗುತ್ತವೆಯೇ? ಎಷ್ಟೋ ಪುಷ್ಪಗಳು ಚಳಿ, ಗಾಳಿ, ಬಿಸಿಲುಗಳಿಗೆ ಸಿಕ್ಕಿ ಉದುರಿ ಹೋಗುತ್ತವೆ. ಕೆಲವು ಮಾತ್ರ ಫಲವಾಗಿ ಹಣ್ಣಾಗುತ್ತವೆ. ಪ್ರಶ್ನೆ 2, ನೀವು ಸಮಾಧಿ ಹೊಂದಿದರೆ ನಾನೆಷ್ಟು ನಿರಾಧಾರನಾಗುತ್ತೇನೆ? ನಾನು ಬದುಕಿರುವುದು ಹೇಗೆ ಸಾಧ್ಯ? ಬಾಬಾರವರ ಉತ್ತರ, ನೀನು ಎಲ್ಲಿಯಾದರೂ ಇರು, ಏನಾದರೂ ಮಾಡುತ್ತಿರು, ನನ್ನನ್ನು ನೀನು ಸ್ಮರಿಸಿದಾಗಲೆಲ್ಲ ನಾನು ನಿನ್ನ ಬಳಿಯೇ ಇರುತ್ತೇನೆ. ಈ ಮಾತನ್ನು ಅವರು 1918ರ ತನಕವೂ 1918 ವರೆಗೂ ಹಾಗೂ 1918ರ ನಂತರವೂ ಆಫ್ಟರ್ವರ್ಡ್ಸ್ ಆಲ್ಸೋ ಪಾಲಿಸಿಕೊಂಡು ಬಂದಿರುತ್ತಾರೆ. ಈಗಲೂ ನನ್ನೊಡನೆ ಇದ್ದಾರೆ, ನನಗೆ ಮಾರ್ಗದರ್ಶಕರಾಗಿದ್ದಾರೆ. ಸುಮಾರು 1910 ಮತ್ತು 11ರಲ್ಲಿ ನನ್ನ ಅಣ್ಣ ತಮ್ಮಂದಿರು ಪಾಲಾಗಿ ನನ್ನಿಂದ ಬೇರೆಯಾದರು. ಅದೇ ಸಮಯದಲ್ಲಿ ನನ್ನ ತಂಗಿಯೂ ಕೂಡ ಮೃತಳಾದಳು. ನನ್ನ ಮನೆಯಲ್ಲಿ ಕಳುವಾಯಿತು. ಆಗ ಪೊಲೀಸಿನವರಿಂದ ವಿಚಾರಣೆಯಾಯಿತು. ಇವೆಲ್ಲವೂ ಒಟ್ಟಿಗೆ ಸೇರಿ ನನ್ನ ಮನಸ್ಸು ಅಲ್ಲೋಲಕಲ್ಲೋಲವಾಗಿತ್ತು. ಆಗ ಬಹಳ ಜಿಗುಪ್ಸೆಗೊಂಡಿದ್ದೆನು. ನನ್ನ ತಂಗಿಯ ಮರಣದ ನಂತರ ಆಹಾರವನ್ನು ತೊರೆದಿದ್ದೆ. ಆದರೆ ಬಾಬಾ ಅವರಲ್ಲಿಗೆ ಹೋದಾಗ ಅವರು ತಮ್ಮ ಉಪದೇಶದಿಂದ ನನ್ನನ್ನು ಸಂತಸಗೊಳಿಸಿ ಅಪ್ಪ ಕುಲಕರ್ಣಿಯವರ ಮನೆಯಲ್ಲಿ ಹಣೆಗೆ ಗಂಧ ಬಿಟ್ಟು ಹಬ್ಬದ ಊಟ ಮಾಡಲು ಹೇಳಿದರು. 30 ವರ್ಷಗಳಿಂದಲೂ ಸ್ನೇಹಿತನಾಗಿ ನನ್ನ ಜೊತೆಯಲ್ಲಿಯೇ ಇದ್ದ ಒಬ್ಬನು ನನ್ನ ಪತ್ನಿಯ ಆಭರಣದ ಪೆಟ್ಟಿಗೆಯನ್ನು ಮತ್ತು ಅವಳ ಮಂಗಳದಾಯಕ ಮೂಗುತಿಯನ್ನು ಸಹ ಕದ್ದನು. ಆಗ ನಾನು ಬಾಬಾರವರ ಫೋಟೋ ಮುಂದೆ ನಿಂತು ಕಣ್ಣೀರಿಟ್ಟೆನು. ಮರುದಿನವೇ ನನ್ನ ಸ್ನೇಹಿತನು ತೆಗೆದುಕೊಂಡು ಹೋಗಿದ್ದ ಎಲ್ಲ ವಸ್ತುಗಳನ್ನು ಮರಳಿ ತಂದುಕೊಟ್ಟು ನನ್ನ ಕ್ಷಮೆಯನ್ನು ಬೇಡಿದನು. ಓಂ ಸಾಯಿರಾಮ್, ಸಾಯಿ ಪ್ರಣಾಮ್. ಸೂಚನೆ ಇಂತಿರುತ್ತದೆ.